ಹರೇ ಶ್ರೀನಿವಾಸ, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಅಲಂಕಾರ ನೋಡ್ಕೊಂಡು ಬನ್ನಿ. ನಾವೆಲ್ಲ ಇವತ್ತು ಏಕಾದಶಿ ಮಾಡ್ತಾ ಇದ್ದೀವಿ. ನಾಲ್ಕು ಮಠಗಳಿಗೆ ನಿನ್ನೆ ಏಕಾದಶಿ ಇತ್ತು. ಯಾವತ್ತು ಇದೆಲ್ಲ ಸರಿ ಹೋಗುತ್ತೋ ನನಗೂ ಗೊತ್ತಿಲ್ಲ ನೋಡಿ. ಆನಂತರ ನಾನು ಸೋದೆ ಮಠದಲ್ಲಿ, ಅಂದರೆ ಶಿರ್ಸಿಯ ಸೋದೆ ಮಠದಲ್ಲಿ ತ್ರಿವಿಕ್ರಮ ದೇವರ ಉತ್ಸವ ನಡೀತಾ ಇದೆ. ಅದರ ಕೆಲವು ಕೆಲವು ಕ್ಲಿಪ್ಪಿಂಗ್ಸನ್ನು ನಾನು ಹಾಕ್ತಾ ಇದ್ದೀನಿ. ಆ ಇನ್ವಿಟೇಷನ್ ಕೂಡ ನಿನ್ನೆ ಶಾರ್ಟ್ಸಲ್ಲಿ ಹಾಕಿದ್ದೆ, ಇವತ್ತು ಹಾಕ್ತಾ ಇದ್ದೀನಿ. ನೋಡಿ ನೋಡ್ಕೊಂಡು ಪಾಸ್ ಮಾಡ್ಕೊಂಡು ನೋಡ್ಕೊಳ್ಳಿ ಹೋಗಬೇಕಾದವರು. ಆನಂತರ ನೋಡಿ ಅಲ್ಲಿ ಧ್ವಜ ಪೂಜೆ ಎಲ್ಲನೂ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಹಾಕ್ಸ ಹಾಕ್ತಾ ಬಂದಿದ್ದೀನಿ. ಧ್ವಜಾರೋಹಣ ಆದಾಗ ಧ್ವಜ ಬುತ್ತಿ ಅಂತ ಒಂದಿರುತ್ತೆ, ಅದನ್ನ ಪ್ರಸಾದ ಅಂತ ಸ್ವೀಕರಿಸಿದವ್ರಿಗೆ ಮಕ್ಕಳಾದವ್ರಿಗೆ ಮಕ್ಕಳಾಗಿದ್ದು ತುಂಬಾ ನಡೆದಿದೆ ಅಲ್ಲಿ ಕಾರಣಿಕ ಅದು. ನೋಡಿ ಅಲ್ಲಿ ಪ್ರಸಾದ ಕೊಡುವುದನ್ನೆಲ್ಲ ನೀವು ನೋಡ್ಬೋದು. ತುಂಬ ಜನರಿಗೆ ಮಕ್ಕಳಾಗಿದೆ, ಧ್ವಜಬುತ್ತಿ ಅಂತ ಹೇಳ್ತಾರೆ ಅದಕ್ಕೆ. ಆನಂತರ ಪ್ರಾರ್ಥನೆ ಮಾಡಿಕೊಂಡು ಭೂತರಾಜರಿಗೆ, ವಾದಿರಾಜರಿಗೆ, ರಮಾತ್ರಿವಿಕ್ರಮ ದೇವರ ವಾತ ಇದು ಮಾಡಿ ಪ್ರಾರ್ಥನೆ ಮಾಡಿ ಉತ್ಸವ ಸ್ಟಾರ್ಟ್ ಆಗುತ್ತೆ. ನಾಳಿನ ವಿಡಿಯೋದಲ್ಲಿ ಕಂಟಿನ್ಯೂಸ್ ಹಾಕ್ತೀನಿ. ಇವತ್ತು ಮಧ್ಯಾಹ್ನ ಊಟದ ಪ್ಲ್ಯಾನಿಂಗ್ ತೊಗೊಂಬಂದಿದ್ದು ನೀವು ನೋಡ್ಬೋದು. ಇದು ಎಳೆ ಹಲಸಿನಕಾಯಿ ಇರುತ್ತಲ್ವ, ಕಳ್ಳಿಗೆ ಅಂತೀವಿ ನಾವು ತುಳುವಲ್ಲಿ, ಗುಜ್ಜೆ ಅಂತೀವಿ. ಗುಜ್ಜೆದ್ದು ಪಲ್ಯ ಮಾಡೋಣ ಇವತ್ತು. ಸ್ವಲ್ಪ ಶಾರ್ಪು ನೈಫ್ ಬೇಕಾಗುತ್ತೆ, ಸ್ವಲ್ಪ ಸಿಪ್ಪೆ ತೆಕ್ಕೋಬೇಕು. ಅದನ್ನ ಪೀಸ್ ಪೀಸ್ ಮಾಡ್ಕೊಂಡು ಮಾಡೋದಲ್ಲ, ಕೊಚ್ಚಿ ಮಾಡುವಂಥದ್ದು ಇದು. ಇದು ಟಿಪಿಕಲ್ ಸೌತ್ ಕೇಂದ್ರದ ಕ್ರಮ ಇದು, ತುಂಬಾ ಚೆನ್ನಾಗಾಗತ್ತೆ ನೋಡಿ. ಇದರ ಸಿಪ್ಪೆ ತಕ್ಕೋಬೇಕು, ಸ್ವಲ್ಪ ಕೈಗೆ ಎಣ್ಣೆ ಹಚ್ಚಿಕೊಳ್ಳಿ ಫಸ್ಟು, ಆವಾಗ ಅದು ಕೈಗೆ ಅಂಟ್ಕೊಳ್ಳಲ್ಲ, ತುಂಬಾ ಚೆನ್ನಾಗಾಗತ್ತೆ ನೋಡಿ. ಇದು ಕಟ್ ಮಾಡಿದಾಗೆ ಕಪ್ಪಾಗ್ತಿರತ್ತೆ ನೋಡಿ, ಅದು ತುಂಬ ಎಳೆದು ಅಂತ ಲೆಕ್ಕ. ನಾನು ತಗೊಂಬಂದಿದ್ದು ಅಂಗಡಿಯಿಂದ ಒಂದು ಸ್ವಲ್ಪ ಎರಡು ದಿವಸ ಹಳತಾಗಿತ್ತು, ಆದ ಕಾರಣ ತುಂಬ ತೊಂದರೆ ಕೊಡ್ತು ನನಗೆ ಅದು ಕಟ್ ಮಾಡಲಿಕ್ಕೆ ನೋಡಿ. ಆನಂತರ ನೀಟಾಗಿ ಕೊಚ್ಕೊಳ್ಳಿ, ಅದನ್ನ ಕೊಚ್ಚಿ ನಾವು ಸೌತೆಕಾಯಿ ಕೊಚ್ತೀವಲ್ಲ ಆ ಥರ ಕೊಚ್ಚಬೇಕು. ಆ್ಯಕ್ಚುಲಿ ತರಕಾರಿ ಹೆಚ್ಚ್ತೀವಲ್ಲ ಇದರಲ್ಲಿ, ಅದರಲ್ಲಿ ನಾವು ಕಟ್ ಮಾಡ್ತೀವಿ ನಾವು ಮೆಟ್ಕತ್ತಿಯಲ್ಲಿ. ಆ ದೊಡ್ಡ ದೊಡ್ಡ ಹಲಸಿನಕಾಯಿ ಆದರೆ ಅದರಲ್ಲಿ ಮಾಡ್ತಾರೆ. ಇದು ಚಿಕ್ಕದಾದ ಕಾರಣ ನಾನು ಈ ಥರ ಮಾಡಿದೆ, ನೋಡ್ಬೋದು. ಚಿಕ್ಕ ಚಿಕ್ಕ ಪೀಸ್ ಬರಬೇಕು, ತುಂಬ ಚೆಂದಾಗುತ್ತೆ ಆವಾಗ. ಅದು ಇನ್ನೂ ಅದರಲ್ಲಿ ಹಲಸಿನ ಕಾಯಿ ಆಗಿರೋದಿಲ್ಲ, ಒಳಗೆ ತೋಳೆ ಆಗಿರೋದಿಲ್ಲ ಅಂಥದ್ದು ತಗೋಬೇಕು. ದೊಡ್ಡದ್ರಲ್ಲಿಯೂ ಮಾಡ್ತಾರೆ, ಬಟ್ ಕೊಚ್ಚಲಿಕ್ಕೆ ತುಂಬ ಕಷ್ಟ ಆಗುತ್ತೆ ಅದು. ಇಲ್ಲಿ ಈ ಟೈಮಲ್ಲಿ ಯಾವುದೇ ಫಂಕ್ಷನ್ ಆದರೆ ಇದರದ್ದು ಪಲ್ಯ ಒಂದು ಇದ್ದೇ ಇರುತ್ತೆ. ಇದು ಸೀಸನಲ್ ಆಹಾರ, ಆದ ಕಾರಣ ನಾನು ನಿಮಗೆ ಡೀಟೇಲಾಗಿ ತೋರಿಸಿದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು, ನಮಗೆಲ್ರಿಗೂ ಇದು ಇಷ್ಟ. ಇನ್ನು ಇದರದ್ದು ಉಪ್ಪಿನಕಾಯಿ, ಸಾಂಬಾರು ಅಥವಾ ಗುಜ್ಜೆ ಗಸಿ ಅದೆಲ್ಲ ಮಾಡೋದನ್ನು ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕೊಚ್ಚಿ ಆಯಿತು. ಆನಂತರ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು, ಕೊಬ್ಬರಿ ಎಣ್ಣೆನೇ ಹಾಕ್ಕೊಳ್ಳಿ, ಇದಕ್ಕೆ ತುಂಬ ನೀಟಾಗಿ ಬ ಟೇಸ್ಟ್ ಕೊಡುವಂಥದ್ದು. ಉದ್ದಿನಬೇಳೆ, ಸಾಸಿವೆ, ಇಂಗು, ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಡಿ.
ಆನಂತರ ಸ್ವಲ್ಪ ಅರಶಿನ ಹಾಕಿ ಅದನ್ನ ಹಲಸಿನಕಾಯಿ ಕೊಚ್ಚಿಟ್ಟಿದ್ದೀವಲ್ಲ ಅರಶಿನ ಹಾಕಿ ಇದಕ್ಕೆ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿದ ನಂತರ ಒಂದು ಲೋಟ ನೀರಲ್ಲಿ ಅದನ್ನ ಮುಚ್ಚಿಟ್ಟು ಬೇಯಿಸ್ಕೊಳ್ಳಿ. ಅಷ್ಟೊತ್ತಿಗೆ ಪಕ್ಕದಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಆ ಎಣ್ಣೆ ಎಲ್ಲದಕ್ಕೂ ಕವರ್ ಆಗಬೇಕು, ಆವಾಗ ನೀಟಾಗಿ ಬೇಯುತ್ತೆ ಅದು. ಅದಕ್ಕೆ ನೀಟಾಗಿ ಮಗ್ಚ್ತಾ ಇದ್ದೀನಿ, ನೋಡ್ಬೋದು. ಯಾರೆಲ್ಲ ಈ ಥರ ಪಲ್ಯ ಮಾಡಿ ತಿಂದಿದ್ರೆ ಕಮೆಂಟ್ಸಲ್ಲಿ ಹೇಳಿ ನನಗೆ. ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನೋಡಿ ತೆಂಗಿನಕಾಯಿ ತುರಿದಿಟ್ಟಿದ್ದು, ಒಂದು ಚಮಚ ಜೀರಿಗೆ, ಒಂದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಕೆಂಪು ಮೆಣಸು, ಆನಂತರ ಸ್ವಲ್ಪ ಅದಕ್ಕೆ ಉಪ್ಪು, ಸಾರಿ ಉಪ್ಪು ಆಮೇಲೆ ಬೇಯಕ್ಕೆ ಹಾಕೋಣ, ಹುಣಸೆ ಹಣ್ಣು ಹಾಕಬೇಕು. ಹಾಂ, ಮತ್ತೊಂದು ಕರ್ಬೇವಿನ ಸೊಪ್ಪು ಇದಕ್ಕೆ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ, ಅದನ್ನೂ ಹಾಕ್ಕೊಳ್ಳಿ ಹಸಿದು ಇದ್ದರೆ. ಎಲ್ಲ ಹಾಕಿ ನೀರು ಹಾಕದೆ ಅದನ್ನ ಪುಡಿ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಮುಂಚೆಲ್ಲ ಕಡಿಯೋ ಕಲ್ಲೆಲ್ಲ ಮಾಡ್ತಾಯಿದ್ರು, ತುಂಬ ಟೇಸ್ಟಿಯಾಗಿ ಬರ್ತಾಯಿತ್ತು. ಅದಕ್ಕೆ ನೋಡಿ ಉಪ್ಪು ಮತ್ತು ಬೆಲ್ಲ ಹಾಕಿಟ್ಕೊಂಡೆ, ಬೆಂದಾಗ ಅದಕ್ಕೆ ಬೆ ಹಾಕ್ಬೋದು ಅಂತಂದ್ಬಿಟ್ಟು. ನೋಡಿ ಇದು ಬೆಂದಿದೆ ಇವಾಗ ನೋಡ್ಬೋದು. ಇವಾಗ ಮಸಾಲೆ ಎಲ್ಲ ಹಾಕಿ ನೀಟಾಗಿ ಮಗಚಿ ಪುನಃ ಒಂದು ಐದು ನಿಮಿಷ ಅದನ್ನ ಬೇಯಿಸಿ ಉಪ್ಪು ಎಲ್ಲ ಕರೆಕ್ಟಾಗಿ ಎಳ್ಕೊಳ್ಳಿ, ಯಾಕಂದರೆ ಡ್ರೈ ಸಬ್ಜಿ ಥರ ಮಾಡ್ತಾಯಿದ್ದೀವಿ. ಸ್ವಲ್ಪ ಮಗುಚೋದು ಜಾಸ್ತಿ ಮಗುಚ್ಬೇಕು, ಇನ್ನು ತಳ ಹಿಡಿದು ಬಿಟ್ಟರು ಕಷ್ಟ, ಸಿಮ್ಮಲ್ಲಿಟ್ಟು ಮಾಡ್ಕೊಳ್ಳಿ. ಈ ಸೀಸನಲ್ಲಿ ಎಲ್ರಿಗೂ ಸಿಗುತ್ತೆ, ಇದನ್ನ ಮಾಡಿ ನೋಡಿ, ಬಿಡಬೇಡಿ. ಈ ಥರ ಹಲಸಿನಕಾಯಿ ಸಿಕ್ಕಿದರೆ ಕೊಚ್ಚಲಿಕ್ಕೆ ಇಲ್ಲ ಅಂತನ್ನಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಕಣ್ಣು ಕೈಗೆ ಎಣ್ಣೆ ಹಚ್ಕೊಂಡು ಮಾಡಿದರೆ ಅಂಥ ಪ್ರಾಬ್ಲಮ್ ಏನು ಆಗೋದಿಲ್ಲ. ಮುಚ್ಚಿ ಅದನ್ನ ಬೇಯಿಸಬೇಕು. ಆನಂತರ ನೋಡಿ ಈ ಕಡೆಯಿಂದ ನಾನು ಸಾಂಬಾರು ಮಾಡಿದ್ದೆ. ಅದಕ್ಕೆ ಸಾಂಬಾರು ಮಾಡಿದಾಗ ಸ್ವಲ್ಪ ಬೇಳೆ ಎತ್ಕೊಂಡಿದ್ದೆ ಎತ್ತಿಟ್ಕೊಂಡಿದ್ದೆ ನೋಡ್ಬೋದು, ಸ್ಮ್ಯಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಅದರದ್ದೊಂದು ಈ ಬೇಸಿಗೆ ಆಗುವಂಥ ಕಟ್ಸಾರು ಮಾಡೋಣ. ಇದು ಕುಡಿಯೋಕ್ಕೂ ತುಂಬ ಚೆನ್ನಾಗಾಗುತ್ತೆ. ಖಾರ ಉಪ್ಪು ಹುಳಿ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಕುಡಿಯೋಕ್ಕೆ ತುಂಬ ಚೆನ್ನಾಗಾಗುತ್ತೆ. ನೋಡಿ ಇದನ್ನ ನೀಟಾಗಿ ಬೇಕಾದಷ್ಟು ನೀರು ಹಾಕ್ಕೊಂಡು ಕಲಸ್ಕೊಳ್ಳಿ. ಆನಂತರ ಅದಕ್ಕೆ ಮಸಾಲೆಗೆ ಏನು ಗೊತ್ತಾ ನೋಡಿ ತೋರಿಸ್ತಾ ಇದ್ದೀನಿ. ಇಂಗು, ಕಾಯಿಮೆಣಸು, ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಶುಂಠಿ, ನಿಂಬೆಹಣ್ಣು ಕೊನೆಗೆ ಹಾಕಬೇಕು. ಶುಂಠಿ ಅಥವಾ ಕಾಯಿಮೆಣಸು ಅಥವಾ ನಿಮಗೆ ಪೆಪ್ಪರು ಹಾಕ್ಕೋಬೋದು. ನೋಡಿ ಕ ಇದು ಕೊತ್ತಂಬರಿ ಸೊಪ್ಪಲ್ಲಿ ದಟ್ ದಂಟಿರುತ್ತೆ ನೋಡಿ, ಅದನ್ನ ಫಸ್ಟಿಗೆ ಹಾಕ್ಕೊಂಡೆ, ಎಲೆನ ಕೊನೆಗೆ ಹಾಕೊಳ್ಳೋಣ ಅಂತಂದ್ಬಿಟ್ಟು. ಆ ದಂಟು ತುಂಬ ಚೆಂದ ಫ್ಲೇವರ್ ಬಿಟ್ಕೊಳ್ಳುತ್ತೆ ಕುದಿಯುವಾಗ. ನೋಡಿ ಬೇಕಾದಷ್ಟು ನೀರು ಹಾಕ್ಕೊಂಡು ಅದನ್ನು ದೊಡ್ಡದು ಮಾಡ್ಕೊಳ್ಳಿ. ಇದು ತುಂಬ ಗಟ್ಟಿಯಾಗಿದ್ದರೆ ತೋವೆ ಥರನೇ ಆಗುತ್ತೆ ಇದು. ಇದಿಲ್ಲ ನಾನು ಸ್ವಲ್ಪ ನೀರು ಹಾಕಿ ಜಾಸ್ತಿ ಮಾಡಿದ್ರೆ ಕಟ್ಸಾರಾಗುತ್ತೆ. ನಮಗೆ ಆ ಗುಜ್ಜೆದು ಪಲ್ಯ ಇತ್ತಲ್ಲ, ಹಲಸಿನಕಾಯಿದು ಪಲ್ಯದು ತುಂಬ ಚೆಂದ ಕಾಂಬಿನೇಷನ್ ಅಂತ ಅನ್ನಿಸ್ತು ನನಗೆ. ಆನಂತರ ಅದಕ್ಕೆ ಉಪ್ಪು ಹಾಕಿ ಒಂದು ಸ್ವಲ್ಪ ಕುದಿಸಿ ಆಮೇಲೆ ನಿಂಬೆಹಣ್ಣು ಹಾಕಿದರೆ ಇದರ ಕೆಲಸ ಮುಗ್ದೋಯ್ತು. ಆಮೇಲೆ ಜೀರಿಗೆಯಲ್ಲಿ ಒಂದು ಒಗ್ಗರಣೆ ಕೊಡುವಂಥದ್ದು. ಸಂಜೆ ಹೊತ್ತು ಚಹಾದ ಬದಲು ಕುಡಿಯೋಕ್ಕೂ ತುಂಬ ಚೆನ್ನಾಗಾಗತ್ತೆ. ಆ್ಯಕ್ಚುಲಿ ಗೌಡ ಸಾರಸ್ವತ ಬ್ರಾಹ್ಮಿನ್ಸ್ ಎಲ್ಲ ಇದನ್ನ ಮಾಡ್ತಾರೆ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ಟವ್ ಆಫ್ ಮಾಡಿ ನಿಂಬೆಹಣ್ಣನ್ನು ಹಿಂಡ್ಕೋಬೇಕು. ನಂತರ ತುಪ್ಪದಲ್ಲಿ ಜೀರಿಗೆ, ಇಂಗು, ಆನಂತರ ಕರಿಬೇವಿನ ಸೊಪ್ಪು ಒಗ್ಗರಣೆ ಕೊಟ್ಟರೆ ಸಾರು ರೆಡಿಯಾಗಿಬಿಡ್ತು. ತುಂಬ ಈಸಿಯಾಗಿ ನಮಗೆ ಆರೋಗ್ಯ ಕೆಟ್ಟಾಗ ಈ ಥರ ಸಾರು ಮಾಡ್ಕೊಂಡು ಕುಡಿದ್ರೆ ಹೆಲ್ತಿಗೂ ತುಂಬ ಒಳ್ಳೆಯದು. ಇದು ಫುಲ್ಲು ನ್ಯೂಟ್ರಿಷಸ್ ಇರುವಂಥದ್ದು. ನೋಡಿ, ನಾನು ಡಿಶ್ ವಾಷರ್ಗೆ ಹಾಕಿದರೆ ಹೇಗೆ ಆಗುತ್ತೆ ನನ್ನ ಕಬ್ಬಿಣದ್ದು ಒಗ್ಗರಣೆ ಪಾತ್ರೆ ನೋಡ್ಬೋದು ನೀವಿಲ್ಲಿ. ಅದ್ರ ಕಲರೆಲ್ಲ ಹೋಗಿ ನನಗೆ ಅದು ಡಿಶ್ ವಾಷರ್ಗೆ ಹಾಕಿದ್ರೆ ನೆಮ್ಮದಿನೇ ಆಗೋದಿಲ್ಲ, ಹಾಕ್ತಾ ಇರ್ತೀನಿ. ತುಪ್ಪ, ಆಮೇಲೆ ಜೀರಿಗೆ, ಇಂಗು, ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಡಿ. ಬೇಕಾದ್ರಲ್ಲಿ ಕೆಂಪು ಮೆಣಸು ಹಾಕ್ಕೋಬೋದು, ನಿಮ್ಮ ಇಷ್ಟ. ನನಗೆ ಖಾರ ಜಾಸ್ತಿ ಬೇಡ, ಅದಕ್ಕೆ ನಾವು ಕಡಿಮೆ ಹಾಕ್ಕೋತೀವಿ. ನೋಡಿ, ಹಾಗೇ ಬಿಡ್ತು. ಇದು ತೊಗರಿ ಬೇಳೆದು, ಹೆಸರು ಬೇಳೆ ಅಲ್ಲ ಇದು. ಹೆಸರು ಬೇಳೆದು ಮಾಡ್ಬೋದು ಇದೇ ಥರ, ತೊಗರಿ ಬೇಳೆ ಥರನೇ. ನೋಡಿ, ಆಗೋಯ್ತು ಸಾರು. ಆನಂತರ ನಾನು ಇದು ಆ್ಯಕ್ಚುಲಿ ಮಂಗಳವಾರದ ಅಡಿಗೆ ಇದು. ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಮುಚ್ಚಲಕೋಡು ದೇವಸ್ಥಾನಕ್ಕೆ, ನಮ್ಮ ಮನೆ ಹತ್ತಿರ ಇದೆಯಲ್ಲ ಸುಬ್ರಹ್ಮಣ್ಯ ದೇವಸ್ಥಾನ. ಅಲ್ಲಿ ಮಂಗಳವಾರ ಮಂಗಳವಾರ ಏಕಾದಶಿ ಬಿಟ್ಟು ತೊಗರಿಬೇಳೆ ಪಾಯಸ ಸೇವೆ ಮಾಡ್ತಾರೆ. ಪಾಯಸ ಸೇವೆ ಮಾಡಿಸ್ಕೊಂಬಂದು ನೋಡ್ಬೋದು ತೊಗರಿಬೇಳೆ ಪಾಯಸನ ನೀವು ಇಲ್ಲಿ. ಯಾರಿಗೆ ಮದುವೆ ಆಗಿಲ್ಲ, ಯಾರಿಗೆ ಮಕ್ಕಳಾಗಿಲ್ಲ, ಇಲ್ಲಿ ಬಂದು ಸೇವೆ ಮಾಡಿಸ್ಕೊಂಡು ಹೋಗ್ತಾರೆ. ತುಂಬ ವಿಶೇಷವಾದ ದೇವಸ್ಥಾನ. ಮಧ್ವಾಚಾರ್ಯರು ನಾಲ್ಕು ಮೂಲೆಯಲ್ಲಿ ದುರ್ಗಾದೇವಿ, ನಾಲ್ಕು ಮೂಲೆಯಲ್ಲಿ ಸುಬ್ರಹ್ಮಣ್ಯನ ಗುಡಿನ ಅವರು ಸ್ಥಾಪನೆ ಮಾಡಿದ್ದು ಸಾಸಿವೆ ಕಾಳು ಎಸ್ತು ಅಂತ ಪ್ರತೀತಿ. ದೇವರನ್ನು ನೋಡ್ಕೊಂಬನ್ನಿ, ಮುಚ್ಚಲಕೋಡು ದೇವಸ್ಥಾನದ್ದು ನೋಡ್ಬೋದು ನೀವಿಲ್ಲಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಹೇಗಾಯಿತು ಹೇಳಿ. ಸೌತೆಕಾಯಿ ಮತ್ತು ಸೀಮೆ ಬದನೆಕಾಯಿ ಸಾಂಬಾರು ಮಾಡಿದ್ದೆ ಇವತ್ತು. ಮತ್ತು ನಿನ್ನೆ ಹಾಕಿದ ಚಕ್ರಾಬ್ಜ ಮಂಡಲ. ನಿನ್ನೆನೂ ಏಕಾದಶಿ ತಿಥಿ ಇತ್ತು, ಇವತ್ತು ಇತ್ತು, ಅದಕ್ಕೆ ಎರಡು ದಿವಸನ ಹಾಕಿದೆ. ಹೇಗಾಯಿತು ಅಂತ ಹೇಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. Thank you.